ಈ ಕಲಘಟಗಿ ಕಡೆ ಈ ತೊಟ್ಟಿಲು ಮಾಡ್ತಾರೆ. ತುಂಬ ವಿಶೇಷ ಅಂದರೆ ಅದು ಆದಿ ಕಾಲದಿಂದನೂ ಅವರು ಮಾಡ್ಕೊಂಬಂದಿರತಕ್ಕಂಥ ಒಂದು
ಬಣ್ಣಗಳ ಚಿತ್ತಾರ ಹಾಗೂ ಚಿತ್ರಗಳ ಆಕರ್ಷಣೆಯಿಂದ ಕೂಡಿರುತ್ತದೆ.
ಫಿಟ್ ಮಾಡಿದ್ದಾರೆ. ತುಂಬ ತುಂಬ ಚೆನ್ನಾಗಿ ಅದ್ಭುತವಾಗಿದೆ.
ಈ ಚಿತ್ರಗಳನ್ನು ಚಿತ್ರಿಸುವ ಉದ್ದೇಶ ಇಷ್ಟೇ, ಮಗು ದೇವರ ಸಾನ್ನಿಧ್ಯದೊಳಗೆ ಆಡಲಿ ಅನ್ನೋ ಒಂದು ಉದ್ದೇಶವನ್ನು ಪರಂಪರಾಗತವಾಗಿ ನಾವು ಮಾಡಿಕೊಂಡು.
ಪ್ರತಿಯೊಬ್ಬರಿಗೂ ಕೂಡ ತನ್ನ ಮಕ್ಕಳು ಮೊಮ್ಮಕ್ಕಳು ಅತ್ಯಂತ ಸುಂದರವಾದಂತಹ ದೇವರದ ಸನ್ನಿಧಾನದಲ್ಲೇ ಇದ್ದಂತೆ ಬೆಳಿಬೇಕು, ಹಾಗೆಯೇ ಆ ಮಗುವಿಗೆ ದೀರ್ಘಾಯಸ್ಸು ದೊರೆಯಬೇಕು ಎಂಬಂಥದ್ದು ಪ್ರತಿ ಪೋಷಕರ ಬಯಕೆ ಆಗಿರುತ್ತದೆ. ಇಡೀ ದೇಶದಲ್ಲಿಯೇ ತೊಟ್ಟಿಲುಗಳ ಮನೆ, ತೊಟ್ಟಿಲುಗಳಲ್ಲೇ ಅತ್ಯಂತ ವೈವಿಧ್ಯಮಯವಾದಂತಹ ತೊಟ್ಟಿಲುಗಳನ್ನ ನಿರ್ಮಿಸುವವರು ಅಂತಲೇ ಖ್ಯಾತಿ ಗಳಿಸಿರುವಂತದ್ದು karnataka ದ ಧಾರವಾಡ ಜಿಲ್ಲೆಯ ಕಲಘಟಗಿಯಲ್ಲಿ. ಕಲಘಟಗಿ ತೊಟ್ಟಿಲುಗಳು ಅಂದ್ರೆ ಸಾಕು, ಅಲ್ಲಿ ಸುಂದರವಾದಂತಹ ಬಗೆ ಬಗೆಯ ಬಣ್ಣ ಬಣ್ಣದ ತೊಟ್ಟಿಲುಗಳನ್ನ ಬಳಸಲಾಗುತ್ತದೆ. ಇಲ್ಲಿ ಯಾವುದೇ ರೀತಿಯಾದಂತಹ ರಾಸಾಯನಿಕಗಳನ್ನ ಅಂದ್ರೆ ಕೆಮಿಕಲ್ಗಳನ್ನ ಬಳಸದೆ ನೈಸರ್ಗಿಕವಾದಂತಹ ಬಣ್ಣಗಳನ್ನ, ನೈಸರ್ಗಿಕವಾದಂತಹ ಕಟ್ಟಿಗೆಯನ್ನ ಬಳಸಿ ಈ ಒಂದು ತೊಟ್ಟಿಲುಗಳನ್ನ ನಿರ್ಮಿಸ್ತಾರೆ. ಇಲ್ಲಿ ನಿರ್ಮಿಸುವಂತಹ ತೊಟ್ಟಿಲುಗಳು ಶತಮಾನಗಳ ಕಾಲ ದೀರ್ಘಾಯುಷ್ಯವಾಗಿ ಬರುತ್ತವೆ ಅಂತ ಪ್ರತೀತಿ ಇದೆ. ಅಂತಹ ಒಂದು ತೊಟ್ಟಿಲು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆಯಲ್ಲಿ ಕಮ್ಮಸಂದ್ರದಲ್ಲಿ ನೆಲೆಸಿರುವಂತಹ ಖ್ಯಾತ ನಿರ್ದೇಶಕರು ಹಾಗೆ ನಾಯಕ ನಟ ಆಗಿರುವಂತಹ ಬುಲೆಟ್ ರಾಜುರವರ ಮನೆಗೆ ಆ ಒಂದು ಕಲಘಟಕಿಯ ತೊಟ್ಟಿಲನ್ನ ತರಿಸಲಾಯಿತು. ಅತ್ಯಂತ ಸುಂದರವಾಗಿರುವಂತಹ ಈ ಒಂದು ತೊಟ್ಟಿಲನ್ನ ಕಣ್ತುಂಬಿಕೊಳ್ಳೋದಕ್ಕೆ ಎರಡು ಕಣ್ಣು ಸಾಲದಾಗಿತ್ತು. ಈ ತೊಟ್ಟಿಲುಗಳ ಮೇಲೆ ಬಗೆ ಬಗೆಯ ಅದು ನಮ್ಮ ಪುರಾಣಗಳಾದಂತ ರಾಮಾಯಣ, ಮಹಾಭಾರತ ಮುಂತಾದಂತಹ ಪುರಾಣಗಳ ಐತಿಹಾಸಿಕ ಹಿನ್ನೆಲೆ ಉಳ್ಳಂತದ್ದನ್ನ ಚಿತ್ರಗಳಲ್ಲಿ ಬಿಡಿಸಿ ದೇವರ ಕೈಯಲ್ಲಿ ಮಗು ಹಾಡಿದಂತೆ ಈ ಒಂದು ತೊಟ್ಟಿಲಲ್ಲಿ ಹಾಡ್ಲಿ ಅಂತೇಳಿ ಈ ಒಂದು ತೊಟ್ಟಿಲನ್ನ ತರಿಸಿದ್ದಾರೆ. ಇನ್ನು ಕಲಘಟಗಿಯಲ್ಲಿ ತಮ್ಮ ವಂಶ ಪಾರಂಪರ್ಯವಾಗಿ ಈ ಒಂದು ತೊಟ್ಟಿಲುಗಳನ್ನ ನಿರ್ಮಿಸ್ತಾ ಇರ್ತಕ್ಕಂತಹವರು ಇಲ್ಲಿನ ಶ್ರೀಧರ್ ಲಕ್ಷ್ಮಣ ಸಾವ್ಕಾರರ ಮನೆಯಲ್ಲಿ ಈ ಒಂದು ತೊಟ್ಟಿಲನ್ನ ನಿರ್ಮಿಸಲಾಯಿತು. ಈಗ ಬುಲೆಟ್ ರಾಜುರವರ ಮನೆಗೆ ತರಿಸಲಾಗಿದೆ. ಇದೇ ಶ್ರೀಧರ್ ಲಕ್ಷ್ಮಣ ಸಾವ್ಕಾರರೇ ಖ್ಯಾತ ಚಲನಚಿತ್ರ ನಟ ಯಶ್ ಅವರ ಮನೆಗೆ, ಈ ನಾಡಿನ ದೊಡ್ಡ ಮನೆ ಅಂತ ಖ್ಯಾತಿ ಗಳಿಸಿರುವಂತಹ ಡಾಕ್ಟರ್ ರಾಜ್ಕುಮಾರ್ ಅವರ ಮನೆಗೆ, ರಾಮಕೃಷ್ಣ ಹೆಗಡೆರವರ ಮನೆಗೆ, ಸಹ ನಟರಾಗಿರ್ತಕ್ಕಂತಹ ದೊಡ್ಡಣ್ಣ ಅವರ ಮನೆಗೆ, ಇನ್ನೇನು ಮಾಜಿ ಪ್ರಧಾನಿಗಳಿಗೂ ಕೂಡ ಈ ಒಂದು ತೊಟ್ಟಿಲುಗಳನ್ನ ನೀಡಿದ್ದಾರೆ ಎನ್ನುವಂತ ಪ್ರತೀತಿ ಖ್ಯಾತಿ ಇದೆ. ಆ ಒಂದು ತೊಟ್ಟಿಲ ನಿರ್ಮಾಣ ಮತ್ತು ಅತ್ಯಂತ ಸುಂದರವಾದಂತಹ ಬುಲೆಟ್ ರಾಜುರವರ ಮನೆಯಲ್ಲಿರುವಂತಹ ತೊಟ್ಟಿಲನ್ನ, ಹೌದು, ಅತ್ಯಂತ ಸುಂದರವಾಗಿ ಬಿದಿರಿನಿಂದ, ಹಾಗೆ ಇಲ್ಲಿ ನೈಸರ್ಗಿಕವಾಗಿ ಸಿಗುವಂತಹ ಈ ಒಂದು ಕಟ್ಟಿಗೆಗಳಿಂದ ಈ ಒಂದು ನೈಸರ್ಗಿಕವಾಗಿಯೇ ಇರುವಂತಹ ಬಣ್ಣಗಳು, ಇಲ್ಲಿ ಯಾವುದೇ ರಾಸಾಯನಿಕವನ್ನ ಬಳಸದೆ ಬಣ್ಣಗಳನ್ನ ಹಚ್ಚಲಾಗುತ್ತದೆ ಮತ್ತು ಕುಂಚಗಳನ್ನ ಬಿಡಿಸಲಾಗುತ್ತದೆ. ಇದೊಂದು ಕಲಾಕಾರರು ಈ ಒಂದು ತೊಟ್ಟಿಲನ್ನ ನಿರ್ಮಿಸ್ತಾರೆ. ಇದರ ಇತಿಹಾಸದ ಬಗ್ಗೆ ಹಾಗೂ ಈ ಒಂದು ತೊಟ್ಟಿಲನ್ನ ತರಿಸಿರುವಂತಹ ಬುಲೆಟ್ ರಾಜುರವರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಈ ಕಲಘಟಗಿ ಕಡೆ ಕಡೆ ಈ ತೊಟ್ಟಿಲು ಮಾಡ್ತಾರೆ. ತುಂಬ ವಿಶೇಷ ಅಂದರೆ ಅದು ಆದಿ ಕಾಲದಿಂದನೂ ಅವರು ಮಾಡ್ಕೊಂಬಂದಿರತಕ್ಕಂಥ ಒಂದು ಉದ್ಯೋಗ ಅವ್ರದ್ದು. ತುಂಬ ವಿಶೇಷವಾಗಿ ಮಾಡಿಕೊಡ್ತಾರೆ ಮಕ್ಕಳಿಗೆ. ಹಾಗಾಗಿ ಲಾಸ್ಟ್ ಟೈಮು ಯಶ್ ಅವ್ರಿಗೆ ಒಂದು ತೊಟ್ಟಿಲು ಮಾಡಿಕೊಟ್ಟಿದ್ರು. ಅದನ್ನು ಹಂಗೆ ಮೈಂಡಲ್ಲಿ ಇಟ್ಕೊಂಡಿದ್ದೆ, ನೋಡೋಣ ನಮ್ಮ ಮೊಮ್ಮಕ್ಕಳಿಗೆ ಯಾರಿಗಾನ ಆಗುತ್ತೆ ಅಂತ. ಈಗ ನಮ್ಮ ಮೊಮ್ಮಗನಿಗೆ ಒಂದು ಆರ್ಡ್ರ್ ಕೊಟ್ಟಿದ್ದೆ ಅವರಿಗೆ, ಇವತ್ತು ತೊಗೊಂಬಂದಿದ್ದಾರೆ. ತುಂಬ ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ, ತುಂಬ ಖುಷಿ ಆಯಿತು. ನಮ್ಮ ಮೊಮ್ಮಗನಿಗೆ ಅಂದರೆ ನಮ್ಮ ಮಗನ ಮಗನಿಗೆ, ನಮ್ಮ ಮೊಮ್ಮಗನಿಗೆ ಮಾಡಿಸಿದ್ದೀವಿ. ಇವತ್ತು ತೊಗೊಂಬಂದಿದ್ದಾರೆ, ಫಿಟ್ ಮಾಡಿದ್ದಾರೆ. ತುಂಬ ತುಂಬ ಚೆನ್ನಾಗಿ ಅದ್ಭುತವಾಗಿದೆ ನೋಡೋದಕ್ಕೆ. ನಾನು ಹೆಂಗೋ ಇದೆ ಅಂದ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ.
ಹೀಗೆ ಬುಲೆಟ್ ರಾಜರವರು ದೂರದ ಧಾರವಾಡ ಜಿಲ್ಲೆಯ ಕಲಘಟಗಿಯಿಂದ ಈ ಒಂದು ತೊಟ್ಟಿಲನ್ನ ತರಿಸಿದ್ದಾರೆ. ಇನ್ನು ತೊಟ್ಟಿಲುಗಳಿಗೆ ಖ್ಯಾತಿ ಗಳಿಸಿರುವಂತದ್ದು ಕಲಘಟಗಿ. ಕಲಘಟಗಿಯಿಂದ ತರಿಸಿದಂತಹ ತೊಟ್ಟಿಲುಗಳು ಶತಮಾನಗಳ ಕಾಲ ದೀರ್ಘ ಬಾಳಿಕೆ ಬರುತ್ತೆ. ಇದರಲ್ಲಿ ಆಡಿ ಬೆಳೆದಂತವರು ದೀರ್ಘಾಯುಷ್ಯ ಹೊಂದಿರ್ತಾರೆ. ಹಾಗೆ ಆ ಮಕ್ಕಳ ಭವಿಷ್ಯ ಉಜ್ವಲವಾಗಿರುತ್ತದೆ ಎಂಬಂತ ಈ ತೊಟ್ಟಿಲನ್ನ ನಿರ್ಮಿಸಿದಂತಹ ಶ್ರೀಧರ್ ಲಕ್ಷ್ಮಣ್ ಸಾವ್ಕರ್ ಏನ್ ಹೇಳಿದ್ರು ಕೇಳೋಣ ಬನ್ನಿ.
ಕಲಘಟಗಿ ವಿಶೇಷವಾಗಿ ಬಣ್ಣದ ತೊಟ್ಟಿಲಿಗೆ ಪ್ರಸಿದ್ಧವಾದಂಥ ಒಂದು ಊರು ಹಾಗೂ ತಾಲೂಕಾಗಿರುತ್ತದೆ. ಇಲ್ಲಿ ಮೂಲತಃ ಉದ್ಯೋಗ ನಾವೇ ಮಾಡ್ತಾ ಇರೋದು. ಕಲಘಟಗಿ ಬಣ್ಣದ ತೊಟ್ಟಿಲಿನ ವಿಶೇಷತೆ ಏನಂತ ಅಂದರೆ ಬಣ್ಣಗಳ ಚಿತ್ತಾರ ಹಾಗೂ ಚಿತ್ರಗಳ ಆಕರ್ಷಣೆಯಿಂದ ಕೂಡಿರುತ್ತದೆ. ಇದರಲ್ಲಿ ಚಿತ್ರಗಳಂತಂದರೆ <clears throat> ರಾಮಾಯಣದ ಸನ್ನಿವೇಶಗಳು, ಮಹಾಭಾರತದ ಸನ್ನಿವೇಶಗಳು ಹಾಗೂ ಕೃಷ್ಣಾವತಾರದ ಕೆಲವೊಂದಿಷ್ಟು ಸನ್ನಿವೇಶಗಳು. ಈ ಚಿತ್ರಗಳನ್ನು ಚಿತ್ರಿಸುವ ಉದ್ದೇಶ ಇಷ್ಟೇ, ಮಗು ದೇವರ ಸಾನ್ನಿಧ್ಯದೊಳಗೆ ಆಡಲಿ ಅನ್ನೋ ಒಂದು ಉದ್ದೇಶವನ್ನು ಪರಂಪರಾಗತವಾಗಿ ನಾವು ಮಾಡಿಕೊಂಡು ಬಂದಿರುತ್ತೇವೆ. ಈ ತೊಟ್ಟಿಲನ್ನು ಹಲವಾರು VIPಗಳಿಗೆ ಹಾಗೂ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೂ ಕೂಡ ನಾವು ಕೊಟ್ಟಿರುವುದು ನಮಗೆ ಹೆಮ್ಮೆ, ಕಾಣಿಕೆಯಾಗಿ ಕೊಟ್ಟಿರುವುದು ನಮಗೆ ಹೆಮ್ಮೆಯ ವಿಚಾರ. ಹಾಗೂ ನಟರಾದಂತಹ ಯಶ್ ಅವರು ಹಾಗೂ ಅಂದಿನ ಕಾಲದಲ್ಲಿ ಫೇಮಸ್ ಆಗಿರ್ತಕ್ಕಂತಹ ಡಾಕ್ಟರ್ ರಾಜ್ಕುಮಾರ್ ಅವರು ಸಹ ನಟ ದೊಡ್ಡಣ್ಣ ಅವರು, ಹೀಗೆ ಹಲವಾರು ವ್ಯಕ್ತಿಗಳಿಗೆ ತಲುಪಿಸಿರುತ್ತೇವೆ. ಇವತ್ತು ನಮ್ಮ ನಿರ್ದೇಶಕರ ಹಾಗೂ ನಟರಾದಂತಹ ಬುಲೆಟ್ ರಾಜು ಅವರಿಗೆ ಕೊಟ್ಟಿರುತ್ತೇವೆ. ಇದು ನಮಗೆ ತುಂಬ ಸಂತೋಷದ ವಿಚಾರವಾಗಿದೆ. ಬುಲೆಟ್ ರಾಜು ಅವರು ಇಂತಹ ಸಂಸ್ಕೃತಿಗಳಿಗೆ ಪ್ರೋತ್ಸಾಹ ನೀಡುತ್ತಾ ಇರುವುದು ನಮ್ಮಂಥ ಕಲಾವಿದರಿಗೂ ಕೂಡ ತುಂಬ ಧನ್ಯವಾದಗಳನ್ನು ಅವರಿಗೆ ನಾನು ತಲುಪಿಸ್ತೇನೆ.
ಒಟ್ಟಿನಲ್ಲಿ ಅತ್ಯಂತ ಸುಂದರವಾದಂತಹ ಈ ಒಂದು ತೊಟ್ಟಿಲನ್ನ ನೋಡ್ತಾ ಇದ್ರೆ ನಾವು ಕೂಡ ನಮ್ಮ ಮನೆಗೆ ತರಿಸ್ಕೊಳ್ಳೋಣವಾ. ನಿಮಗೂ ಇನ್ನು ಇದರ ಬಗ್ಗೆ ಇನ್ನೂ ಹೆಚ್ಚಿನ ವಿವರಣೆಗಳು ಬೇಕು ಅಂತಲ್ಲಿ ಕಲಘಟಗಿ ಅವರನ್ನ ಸಂಪರ್ಕಿಸಬಹುದಾಗಿದೆ.
ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.